ಕಾಯಿಲೆ ವಿಫಲ ರಾಜ್ಯ ಸರ್ಕಾರ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಆಂಧ್ರದಲ್ಲಿ ಈ ಕೂಡಲೇ ಘೋಷಣೆ ಮಾಡುವ ಟನ್ಗೆ ಹನ್ನೆರಡು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಆಂಧ್ರ ಸರ್ಕಾರವನ್ನು ನೋಡಿ ಕರ್ನಾಟಕ ಸರ್ಕಾರ ಬುದ್ಧಿ ಕಲಿಯಲೇಬೇಕು.
ಕಲಿಯಲೇಬೇಕು, ಕಲಿಯಲೇಬೇಕು.
ಕೃಷಿ ಮತ್ತು ತೋಟಗಾರಿಕೆ ಇದು ಕೃಷಿ ಮತ್ತು ಮಾವು ಸಂಸ್ಕರಣೆಗಳಿಗೆ ಹೆಚ್ಚಿನ ಆದ್ಯತೆ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ರೈತರ ಪಾಲಿಗೆ ಸತ್ತು ಮಲಗಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರೈತರ ಪಾಲಿಗೆ ಸತ್ತು ಮಲಗಿರುವ ಉಸ್ತುವಾರಿ ಸಚಿವನಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಸರ್ಕಾರಂತೆ ಸರ್ಕಾರ.
ಅವರೊಪ್ಪಂದಂತೆ ಸರ್ಕಾರ.
ಕೋಲಾರ ಜಿಲ್ಲಾ ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮಾವು ಮತ್ತು ಟೊಮೆಟೊ ಬೆಳೆಗಾರ ರೈತ ಕಾಯಲು ವಿಫಲವಾಗಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಯೋಗ್ಯ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮೂರು ಬಿಟ್ಟ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸಚಿವ ಸಂಪುಟದಲ್ಲಿ ಮಾವು ಮತ್ತು ಟೊಮೆಟೊಗೆ ಬೆಂಬಲ ಬೆಲೆ ಘೋಷಣೆ ಮಾಡದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಯೋಗ್ಯ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಈ ಕೂಡಲೇ ಟೊಮೆಟೊ ಮತ್ತು ಮಾವಿಗೆ ಹದಿನೈದು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಸ್ಥಳೀಯ ಮಾ- ಸ್ಥಳೀಯ ಕೈಗಾರಿಕೆಗಳಲ್ಲಿ ಸ್ಥಳೀಯ ಮಾವನ್ನು ಖರೀದಿ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೋಲಾರ ಜಿಲ್ಲೆಯ ಮಾವು ಮತ್ತು ಟೊಮೆಟೊ ಬೆಳೆಗಾರರ ರಕ್ಷಣೆಗೆ ಈ ಕೂಡಲೇ ವಿಶೇಷವಾದ ಸಚಿವ ಸಂಪುಟವನ್ನು ಆಯೋಜನೆ ಮಾಡಿ ಸಭೆ ಕರೆದು ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ಕೆ ಜಿಗೆ ಹದಿನೈದು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡದೇ ಇದ್ದರೆ ಎಲ್ಲ ರಾಷ್ಟ್ರೀಯ, ರಾಜ್ಯ ಮತ್ತು ಗ್ರಾಮೀಣ ರಸ್ತೆಗಳನ್ನು ಮಾವು ಮತ್ತು ಟೊಮೆಟೊ ಮತ್ತು ಜಾನುವಾರುಗಳ ಸಮೇತ ಬಂದ್ ಮಾಡುವ ಜೊತೆಗೆ ಕೋಲಾರ ಜಿಲ್ಲೆಯಿಂದ ಕನಿಷ್ಠ ಒಂದೇ ಒಂದು ತೊಟ್ಟು ಹಾಲನ್ನು ಸಹ ರಾಜಕಾರಣಿಗಳ ಮನೆಗೆ ತಲುಪಿಸದಂತೆ ಪ್ರತಿಜ್ಞೆ ಮಾಡುವ ಎಚ್ಚರಿಕೆಯೊಂದಿಗೆ ಇವತ್ತು ರೋಜಾರ್ಟ್ನಲ್ಲಿ ಒಂದು ಶ್ರೀನಿವಾಸಪುರ ಕೋಲಾರ ಮುಖ್ಯ ರಸ್ತೆಯ ಒಂದು ರೋಜಾರ್ಟ್ನಲ್ಲಿ ಗೇಟ್ನಲ್ಲಿ ರಾಜ್ಯ ಹೆದ್ದಾರಿಯನ್ನು ಟೊಮೊಟೊ ಮತ್ತು ಮಾವಿನ ಸಮೇತ ಹೋರಾಟ ಮಾಡಿ ನಾವು ತಾಳ್ಮೆಯಿಂದ ತಾಲೂಕು ದಂಡಾಧಿಕಾರಿಗಳು, ಕೃಷಿ ಎ ಪಿ ಎಂ ಸಿ ಅಧಿಕಾರಿಗಳು ಮತ್ತು ತೋಟಗಾರಿಕೆ ಅಧಿಕಾರಿಗಳ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಇವತ್ತು ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. ರೈತರ ತಾಳ್ಮೆಯನ್ನು ಕೆಣಕಬೇಡಿ, ದಯವಿಟ್ಟು ಪದೇ ಪದೇ ಹೇಳ್ತಾ ಇದ್ದೀವಿ, ರೈತರ ತಾಳ್ಮೆಯನ್ನು ಕೆಣಕಿದ ಸರ್ಕಾರ ಯಾವುದೂ ಉಳಿದಿಲ್ಲ. ಕೋಲಾರ ಜಿಲ್ಲೆಯ ರೈತರ ಒಂದು ತಾಳ್ಮೆಯನ್ನು ಕೆಣಕುತ್ತಿರುವ ಉಸ್ತುವಾರಿ ಸಚಿವರೇ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಕೋಲಾರ ಜಿಲ್ಲೆಯ ನಾಲ್ಕು ಕಾಂಗ್ರೆಸ್ ಶಾಸಕರೇ, ನಿಮಗೆ ಕಿವಿ ಇದ್ದು ಕಿವುಡ್ರಾಗ್ಬಿಟ್ಟಿದ್ರಾ, ಕಣ್ಣಿದ್ದು ಕುರುಡ್ರಾಗ್ಬಿಟ್ಟಿದೆಯಾ? ಇನ್ನು ನಿಮ್ಮನ್ನ ಯಾರು ಜನಪ್ರತಿನಿಧಿಗಳಂತ ಕೇಳ್ತಾರೆ? ನಮಗಂತೂ ಗೊತ್ತಾಗ್ತಾ ಇಲ್ಲ. ನಿಮಗೇನು ಮಾನ ಮರ್ಯಾದೆ ಇದ್ರೆ ಕನಿಷ್ಠ ಮೂರು ತಿಂಗಳಿಂದ ನಮ್ಮ ಬಾಳಿನ ಬೆಳಕಬೇಕಾದಂಥ ಟೊಮಾಟೊ ಮತ್ತು ಮಾವು ಇವತ್ತು ಬೆಲೆ ಇಲ್ಲದೆ ಬೀದಿಗೆ ಬಿದ್ದಿದ್ದಾರೆ. ಆ ಒಂದು ಬೆಲೆ ಕುಸಿತದಿಂದ, ಮಾವು ಕುಸಿತದಿಂದ ಇಲ್ಲಿನ ಮಾವಿನ ವ್ಯಾಪಾರಿ ಒಬ್ಬರು ಆ ಹೃದಯಾಘಾತದಿಂದ ಪ್ರಾಣವನ್ನು ಕಳ್ಕೊತಿದ್ದಾರೆ. ಕನಿಷ್ಠ ನಿಮ್ಗೆ ಕನಿಕರನೇ ಇದಿಲ್ವಾ? ನೀವೇನು ಮನುಷ್ಯರ ಇಲ್ಲ ರಾಕ್ಷಸರ? ಅಲ್ಲ, ನಾವು ನೇರವಾಗಿ ಕೇಳ್ತಾ ಇದ್ದೀವಿ. ರೈತನು ಬೆಳೆದಂಥ ಬೆಳೆ ತಿಂದು ಅವರಿಗೆ ರೈತರಿಗೆ ದ್ರೋಹ ಮಾಡುವಂತಹ ನೀವು ಆ ಪಕ್ಕದ ಆಂಧ್ರ ಸರ್ಕಾರವನ್ನು ನೋಡಿ ಬುದ್ಧಿ ಕಲಿಬೇಕು. ಅಲ್ಲಿನ ಆಂಧ್ರ ರೈತರು ಬೀದಿಗೆ ಬರಲಿಲ್ಲ, ಅವರು ಟಮಾಟ ಸುರಿಲಿಲ್ಲ, ಮಾವನು ಬೀದಿಗೆ ಸುರಿಲಿಲ್ಲ. ಆದ್ರೆ ಇವತ್ತು ಆ ಸರ್ಕಾರ ಹನ್ನೆರಡು ರೂಪಾಯಿ ಬೆಂಬಲ ಬೆಲೆ ಕೊಟ್ಟೈತೆ. ನಮ್ಮ ಸರ್ಕಾರಕ್ಕೆ ಏನು ರೋಗ ಬಂದೈತೆ? ನೀವೇನು ಉಚಿತ ಗ್ಯಾರಂಟಿಗಳು ಕೊಡು ಅಂತೇಳಿ ನಾವು ಕೇಳಿದ್ವಾ? ಏನು ಕೊಡೆ ಕೇಳಿಲ್ವಲ್ಲ. ಉಚಿತ ಗ್ಯಾರಂಟಿಗಳು ಕೊಟ್ಟು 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 ಇವತ್ತು ಇಡೀ ಕೃಷಿ ಕ್ಷೇತ್ರವನ್ನು ಹಾಳು ಮಾಡ್ತಾ ಇದ್ದೀರಾ. ಅದ್ರ ಜೊತೆಗೆ ಇವತ್ತು ಬೆಂಬಲ ಬೆಲೆ ಘೋಷಣೆ ಮಾಡೋದು ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಶ್ರೀಮಂತಿಕೆ, ನಿಮ್ಮ ಬ ಸ್ಕೂಲ್ಗಳನ್ನು ಮಾರ್ಬಿಟ್ಟಾರು ಮಾಡ್ರಿ. ಅದನ್ನು ಬಿಟ್ಟು ಜಿಲ್ಲಾ ಉಸ್ತುವಾರಿ ಸಚಿವರೇ, ನಿಮಗೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವೇನಾದ್ರು ಇಪ್ಪತ್ತೇಳನೇ ತಾರೀಕು ಒಳಗಡೆ ನಮ್ಮ ಮಾವು ಮತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆಗೆ ಒಂದು ಸಭೆ ಕರೆದು ಆ ಸಭೆಯಲ್ಲಿ ನಾವು ಬೆಂಬಲ ಬೆಲೆ ಘೋಷಣೆ ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟು ಈ ಕೋಲಾರ ಜಿಲ್ಲೆಗೆ ಬನ್ನಿ. ಇಲ್ಲವಾದರೆ ಇಪ್ಪತ್ತೇಳನೇ ತಾರೀಕು ನಾಡಪ್ರಭು ಕೆಂಪೇಗೌಡರ ಜಯಂತಿಗೆ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ನೀವು ಉದ್ಘಾಟನೆಗೆ ಬರಬೇಡಿ. ಉದ್ಘಾಟನೆ ಬಂದರೆ ಆಗುವ ಅನಾಹುತಗಳಿಗೆ ನಿಮ್ಮ ನಿರ್ಲಕ್ಷ್ಯವೇ ಕಾರಣ ಅಂತೇಳಿ ಎಚ್ಚರಿಕೆ ನೀಡ್ತಾ ಇದೀವಿ ಇವತ್ತು. ಯಾಕಂದ್ರೆ ಬಹಿರಂಗವಾಗಿ ನೀಡ್ತಾ ಇದೀವಿ ನಾವು. ಯಾರನ್ನ ಯಾರ ತಾತನ ಮನೆ ಗಂಟೆ ನಾವು ಕೇಳ್ತಾ ಇಲ್ಲ. ಇವತ್ತು ಮನೆ ಹೋಗಿದೆ, ಒಡವೆ ಹೋಗಿದೆ, ಜಮೀನುಗಳು ಅಡ ಇಟ್ಟಿದ್ದೀವಿ, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದೀವಿ, ಆ ಬಂಡವಾಳ ಕೈಗೆ ಸಿಗ್ತಾ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ರೈತ ಪರವಾಗಿರುವಾಗದಂಥ ನಿಮ್ಮ ಯೋಗ್ಯತೆಗೆ ಕನಿಷ್ಠ ಏನಾಗಿದೆ ಮಾರುಕಟ್ಟೆ ವ್ಯವಸ್ಥೆ ಅಂತೇಳಿ ಅದನ್ನು ಬಂದು ರೈತರ ಪರಿಸ್ಥಿತಿಯಲ್ಲಿ ಅವಲೋಕನ ಮಾಡಿ ಅಂತ ಯೋಗ್ಯತೆ ಇಲ್ಲದ ನೀವು ಸಚಿವ ಸಂಪುಟದಲ್ಲಿ ಮತ್ತೆ ಮಾವು ಮತ್ತು ಟೊಮಾಟೋನ ಆ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿಕೊಡ್ತೀರಲ್ಲ, ನಿಮ್ಮ ಯೋಗ್ಯತೆಗೆ ಅದು ಎಷ್ಟು ಇದು ಬಡಿಬೇಕಾ ನಮಗಂತೂ ಗೊತ್ತಾಗ್ತಾ ಇಲ್ಲ. ನಾವು ಎಚ್ಚರಿಕೆ ನೀಡ್ತಾ ಇದೀವಿ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಮ್ಮ ಮಾವು ಮತ್ತು ಟೊಮಾಟೋಗೆ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಇಲ್ಲವಾದ ಇಪ್ಪತ್ತೇಳನೇ ತಾರೀಕು ದಯವಿಟ್ಟು ನಾಡಪ್ರಭು ಕೆಂಪೇಗೌಡರ ಜಯಂತಿಗೆ ನೀವು ಬರಬೇಡಿ, ಬಂದರೆ ನಿಮಗೆ ಗೆರಾವಾಗೋದಂತೂ ಗ್ಯಾರಂಟಿ ಅಂತೇಳಿ ಈ ಒಂದು ಹೋರಾಟದ ಮುಖಾಂತರ ನಮ್ಮ ಜಿಲ್ಲಾಡಳಿತದ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಹೋಗೋಣ ಸರ್. ಇಲ್ಲ ಅಲ್ಲ ಸರ್, ಆ ಕಡೆ ನಿರಂತರವಾಗಿ ಏನು ಸರ್ ಮೂರು ತಿಂಗಳಿಂದ ಟೊಮಾಟೊ ಮತ್ತು ಮಾವು ಶ್ರೀನಿವಾಸಪುರದಲ್ಲಿ ಅತಿ ಹೆಚ್ಚು ಟೊಮಾಟೊನೂ ಬೆಳೀತಾ ಇದ್ದಾರೆ, ಅಷ್ಟು ಮಾವು ಬೆಳೀತಾ ಇದ್ದಾರೆ. ಜಿಲ್ಲಾಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಸಭೆನೂ ಆಯಿತು, ನೀವು ಬಂದಿದ್ರಿ, ಅದು ವರದಿನೂ ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಆದರೆ ಮೊನ್ನೆ ನಡೆದಂಥ ಸಚಿವ ಸಂಪುಟದ ಸಭೆಯಲ್ಲಿ ನಮಗೆ ಇನ್ನೂ ಮರು ಸಮೀಕ್ಷೆ ಮಾಡ್ಬೇಕಂತ ಹೇಳಿದ್ರೆ, ಓ ಸತ್ತೋಗಿರೋದಾಗಿದೆ, ಎತ್ಕೊಂಡೋಗಿ ಮುಚ್ಚಾಕಿದಾಗಿದೆ, ಮತ್ತೆ ತಗ ನಾವು ಪೋಸ್ಟ್ ಮಾರ್ಟಮ್ ಮಾಡ್ಬೇಕಂತ ಹೇಳಿದ್ರೆ ಅದಕ್ಕೆ ಯಾವ ಲೆಕ್ಕ ಸರ್? ಸಚಿವ ಸಂಪುಟದಲ್ಲಿ ನಿರ್ಧಾರ ತಗೊಳ್ಳೋದು ಒಂದು ಇದಿಲ್ಲಿದೆ. ನೀವು ಅಂಕಿಅಂಶದ ಪ್ರಕಾರ ಕೊಟ್ಟಿದ್ದೀರಿಲ್ಲ ಸರ್ ಸರ್ಕಾರಕ್ಕೆ, ಸರ್ಕಾರಕ್ಕೆ ಹೋಗಿದೆ.
ಆದರೆ ಪಕ್ಕದ ಆಂಧ್ರದಲ್ಲಿ ಹನ್ನೆರಡು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡೋದು ನಮಗೂ ಗೊತ್ತಿರೋದು, ನಿಮಗೂ ಗೊತ್ತಿರೋ ವಿಚಾರನೇ. ಅದರ ಜೊತೆಗೆ ಇಲ್ಲ ಸ್ಥಳೀಯ ಒಂದು ಕಾರ್ಖಾನೆಗಳು ಆಂಧ್ರದಲ್ಲಿ ಹೋಗಿ ಎಪ್ಪತ್ತೈದು ಲೋಡ್ ತೊಗೊಂಬರೋ ಪ್ರಮೇಯನೂ ಇರಲಿಲ್ಲ. ಅದ್ರ ಮೇಲೆ ಏನೋ ಒಂದು ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಅದರ ಜೊತೆಗೆ ನಾವು ಕೇಳ್ತಾ ಇರೋದು ಇಷ್ಟೇ, ಇಪ್ಪತ್ತೇಳನೇ ತಾರೀಕು ಕೆಂಪೇಗೌಡರ ಜಯಂತಿ ಇದೆ. ಇದುವರೆಗೂ ಉಸ್ತುವಾರಿ ಸಚಿವರು ಬಂದಿಲ್ಲ. ಇನ್ನು ಕೆಂಪೇಗೌಡರ ಜಯಂತಿಗಾದರೂ ಬರೇ ಬರ್ತಾರೆ ಅವರು ಏನೋ ಉದ್ಘಾಟನೆ ಮಾಡೋದಕ್ಕೆ. ನಾವು ಕೇಳ್ತಾ ಇರೋದು ನಿಮ್ಮ ಮುಖಾಂತರ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಸರ್ಕಾರ ಆದಷ್ಟು ಬೇಗ ಇನ್ನು ಮೂರು ದಿನ ಒಳಗಡೆ ಒಂದು ಸಚಿವ ಸಂಪುಟ ಸಭೆ ಕರೆದು ಮಾವು ಮತ್ತು ಬ- ಇದಕ್ಕೆ ಟೊಮೊಟೊಗೆ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಇಲ್ಲ ಅವರ ದಯವಿಟ್ಟು ಅವರು ಉದ್ಘಾಟನೆಗೆ ಬರೋದೇ ಬೇಡ. ನಿಮ್ಮ ಮುಖಾಂತರ ನಾವು ಅವರಿಗೆ ನೇರವಾಗಿ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಇವತ್ತು ಟೊಮೊಟೊ ಮತ್ತು ಮಾವು ಬೆಳೆಗಾರರ ರಕ್ಷಣೆಗೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಯಾವ ರೀತಿ ಮುಂದಾಗಿದೆಯೋ ಅದೇ ರೀತಿ ಇವತ್ತು ಸರ್ಕಾರನೂ ಮುಂದಾಗಬೇಕಂತೇಳಿ ನಿಮ್ಮ ಮುಖಾಂತರ ಒಂದು ಸರ್ಕಾರಕ್ಕೆ ಒಂದು ಮನವಿ ಕಳಿಸ್ತೀವಿ.